ಕೊರಟಗೆರೆ ತಾಲ್ಲೂಕಿನಲ್ಲಿ ಸುಮಾರು ಎಪ್ಪತ್ತರಿಂದ ಎಂಬತ್ತು ವರ್ಷಗಳಿಂದ ತಮ್ಮ ತಾತ ಮುತ್ತಾತನ ಕಾಲದಿಂದಲೇ ಉಳಿಮೆ ಮಾಡಿಕೊಂಡು ಬದುಕು ಸಾಗಿಸುತ್ತಿರುವ ರೈತರ ಜಮೀನಿಗೆ ಇತ್ತೀಚೆಗೆ ಬೇರೊಬ್ಬರು ಹಕ್ಕು ಪಾಣಿ ಹಾಕಿದ್ದಾರೆ ಎಂಬ ವಿಷಯ ಬೆಳಕಿಗೆ ಬಂದಿದೆ. ರೈತರು ತಿಳಿಸಿದಂತೆ, ನಾವು ದಶಕಗಳಿಂದಲೂ ಈ ಜಮೀನಿನಲ್ಲಿ ಕೃಷಿ ಮಾಡಿ, ಅದನ್ನೇ ಬದುಕಿನಾಧಾರವಾಗಿ ಹೊಂದಿದ್ದೇವೆ. ನಮಗೆ ಇನ್ನೂ ಬೇರೆ ಜಾಗವಿಲ್ಲ. ಇಷ್ಟು ವರ್ಷಗಳಿನಿಂದ ನಾವು ನಿರಂತರವಾಗಿ ಅನುಭೋಗಿಸುತ್ತಿರುವ ಜಮೀನನ್ನು ಉಳಿಸಿಕೊಡುವಂತೆ ನಮ್ಮ ಕ್ಷೇತ್ರದ ಶಾಸಕರಾದ ಪರಮೇಶ್ವರ ಅವರು ಕ್ರಮ ಕೈಗೊಳ್ಳಬೇಕೆಂದು ಕೋರಿದ್ದೇವೆ ಎಂದು ತಮ್ಮ ಅಳಲನ್ನು ತೋಡಿಕೊಂಡಿದ್ದಾರೆ. ಈ ಕುರಿತು ಅಧಿಕಾರಿಗಳು ತಪಾಸಣೆ ನಡೆಸಿ ನ್ಯಾಯಯುತವಾಗಿ ಸಮಸ್ಯೆ ಪರಿಹರಿಸಬೇಕೆಂಬುದು ರೈತರ ಆಗ್ರಹವಾಗಿದೆ.
ಸುಮ್ಮನೆ ಇರಮ್ಮ, ಸ್ವಲ್ಪ ಯಾಕೆ ಹೋಗಾಡ್ತೀರಾ?
ಸುಮ್ಮನೆ ನೇವಿ ರಾಜಮ್ಮನ ಜಮೀನು ಗೊತ್ತಾಯ್ತಾ?
ಎಷ್ಟನೇ ನಂಬರ್ ಆಗಿತ್ತು ನನಗಷ್ಟೇ.
ಇಲ್ಲ ಐತೆ ನೋಡ್ರಿ ಈ ಕಡೆ. ಪೂರ್ವಕ್ಕೆ ಯಾರವ್ರೆ, ಪಶ್ಚಿಮಕ್ಕೆ ಯಾರವ್ರು, ಉತ್ತರಕ್ಕೆ ಯಾರು,
ಮಂದಿ ಹೇಳ್ಬೇಡ, ನಾನು ಸ್ವಲ್ಪ ಚಿಕ್ಕ ಮಂದಿ ಹೇಳ್ಬೇಡ. ಐವತ್ತೊಂಬತ್ತು ಮೊದಲು ಆಯ್ತು ಅವ್ರಿಗೆ, ಆಯ್ತಾ? ಐವತ್ತೊಂಬತ್ತರ ಪೋಡ್ ಆಗಿವೆ, ಎರಡು ಮೂರು ಪೋಡ್ ಆಗಿವೆ, ಮೂರು ಪೋಡ್ ಆಗಿವೆ. ನಿಮ್ದು ಯಾವ್ದು ಪೋಡು? ನಿಮ್ದು ಯಾವ ಪೋಡು?
ಒಂದು ನಿಮಿಷ, ಈಗ ನಾನು ಇಲ್ಲಿ ಉಳುಮೆ ಮಾಡ್ತಾ ಇದ್ದೀನಿ. ಉಳುಮೆ ಮಾಡ್ತಾ ಇರೋ ಜಾಗಕ್ಕೆ ತಾನೇ ಸಾಗುವಳಿ ಕೊಡೋದು.
ಸರ್, ಮೊದಲು ಪೂರ ನಂಬರಿಗೆ ಕೊಟ್ಟವ್ರ ಯಾರು ಏನು?
ನೀನ್ ಬಂದು ಕೇಳಿದ್ರು ನಿನ್ ಸರ್ವೆ ರಕ್ಷಣೆ ಬರ್ಬೇಕು. ಅವ್ರು ಬಂದು ಕೇಳಿದ್ರು ಬರ್ಬೇಕು, ನಾವೆಲ್ಲರಿಗೂ ಬರ್ಬೇಕು ನಾವು. ಸುಮ್ಮನೆ ಹೆಂಗ್ ಸರ್ಗೆ ಮಾತಾಡ್ತೀರಿ ನೀವು?
ಪೊಸಿಷನ್ ಬಿಡಿಸ್ಕೊಂಡು ಅವ್ರು ಬರ್ಬೇಕಾಗಿತ್ತು.
ಯಜಮಾನ.
ಬರ್ತಾ ಅಳತೆ
ರಂಗಣ್ಣ ಅನ್ನೋರಿಂದ ಲಾಯರ್ ಇವರು ಗೊತ್ತಿಲ್ದವ್ರು ಎಲ್ಲ ಪುರದವ್ರು ಮಾರಿ ಇವರು
ಸುಮ್ಮನೆ
ಯಾಕಲ್ಲ ಕೇಳ್ರಿ ಒಂದ್ ನಿಮಿಷ. ಈಗ ಏನ್ ಅಳತೆ ಮಾಡ್ಕೋತಾರೆ, ಎಲ್ಲಿ ಹೋಯ್ತು ಅಂತ ನೋಡ್ತಾರೆ. ಅದೇನು ಯಾಕೆ?
ಹೇಳ್ತಾ ಕೇಳಮ್ಮ.
ಇರ್ಬೇಕಾ ಸಾಯ್ಬೇಕು, ವಿಷ ಕೊಟ್ರಿ.
ಅಲ್ಲಲ್ಲ, ಇಲ್ಲಿ ಹೇಳ್ದ ಕೇಳ, ಅದನ್ನ ಕೋರ್ಟ್ಗೆ ಹೋಗಿ ಕೇಳಿ ನೀವು, ನಾವು ಇಷ್ಟು ವರ್ಷದಿಂದ ಮಾಡ್ತಾ ಇದೀವಿ, ನಮ್ಮ ಹೆಸರು ಮಾಡ್ಕೊಡಿ ಅಂತ.
ಅದಕ್ಕೆ ಕೇಳಿದ್ದೀವಿ.
ಗೊತ್ತಾಯ್ತಾ? ಅದೇ ಅಳತೆ ಮಾಡೋದು, ಅವ್ರು ಅಳತೆ ಮಾಡೋದ್ ಮಾಡ್ಲು.
ಏನಿರುತ್ತೆ ಫುಲ್ ದಾಖಲೆ.
ಏನಾಗೋದಿಲ್ಲ, ಅಳತೆ ಮಾಡಿ ಅವ್ರು ಕಲ್ಲಾಕ್ತಾರೆ ಅಷ್ಟೇ. ಇನ್ನೇನು ಅವ್ರ ಪೊಸಿಷನ್ ಬರಲ್ಲ, ನನಗೆ ಬಿಟ್ಕೊಡು ಅಂತ. ಅವ್ರು ಬೇಕಾದ್ರೆ ಕೋರ್ಟಲ್ಲಿ ಇದು ಮಾಡ್ಕೊಂಡ್ ಬರ್ತಾರೆ, ಇದು ಮಾಡ್ತಾರೆ.
ಅಳತೆ ಮಾಡೋದು ಒಂದೇ, ಪೊಸಿಷನ್ ಬರೋದು ಒಂದೇ.
ಹಂಗ್ ಇದು ಮಾಡಕ್ಕಾಗಲ್ಲ.
ಎಲ್ಲಿಮ್ಮ?
ಮೂರು ವರ್ಷದಿಂದ ನಮ್ಗೆ ತೊಂದರೆ ಮಾಡ್ತಾವ್ರೆ ಸರ್.
ಏನಮ್ಮ ನಿಮ್ಮ ಹೆಸರು?
ಶಾರದಮ್ಮ.
ಏನಾಗ್ಬೇಕು ಇವರು ಅಶೋಕ್ ಅವರು?
ಯಜಮಾನ್ರು.
ಯಜಮಾನ್ರಾ? ಹ್ಞೂ, ಹೇಳಮ್ಮ ಏನ?
ಮೂರು ವರ್ಷದಿಂದ ಒಬ್ಬರಿಂದ ಒಬ್ರಿಗೆ ಮಾರಿ ಮೂರನೇರಾಗಿ ಇವರು ರಾಜಣ್ಣ ಅನ್ನೋರು ದೌರ್ಜನ್ಯ ಮಾಡ್ಕೊಂಡು ಪೊಲೀಸವ್ರನ್ನ ಕರ್ಕೊಬರೋದು, ಹಂಗೆ ಹೆದರ್ಸಿ ಇದು ಮಾಡ್ತಾವ್ರೆ ಸರ್.
ಹ್ಞೂ
ಅದಕ್ಕೆ ನೋಡು, ಈ ಬರಲ್ಲ, ಕೋರ್ಟ್ನಾಗ ಐತೆ ಅಂದರು ಬರ್ತಾರೆ ಸರ್ ಪದೇ ಪದೇ. ನಮ್ಗೆ ನೆಮ್ಮದಿ ನಿದ್ದೆ ಇಲ್ಲ ಸರ್.
ಈಗ ಏನಾಗ್ಬೇಕಮ್ಮ?
ಯಾರು ಸರ್?
ಈಗ ಏನು ಏನು ಸಮಸ್ಯೆ?
ನಮ್ಮದು ನಮಗೆ ಇರಬೇಕು ಸರ್.
ಹ್ಞೂ
ಹ್ಞೂ ಇಷ್ಟು ವರ್ಷದಿಂದ ಮಾಡಿರೋದು.
ಹ್ಞೂ
ಹ್ಞೂ ನಮಗೆ ಬೇಡ ಒಂದು ಸರ್. ಇಷ್ಟು ಮಕ್ಕಳನ್ನ ಇಷ್ಟು ಸಾಕಿರ್ತೀವಿ.
ಹ್ಞೂ
ಈಗ ಇಂಥ ತೋಟನ ಬಿಟ್ಟರೆ ನಾವು ಏನಕ್ಕಿರಬೇಕು ಸರ್? ಇನ್ನೆಲ್ಲೂ ಜಮೀನಿಲ್ಲ ನಮಗೆ.
ಇದೊಂದೇನಾ ಇರೋದು?
ಹ್ಞೂ ಹೌದು ಸರ್, ಇದೇ ಇರೋದು.
ಅಂತಮ್ದಿರ್ದು ಅಂತ ನಾವು ಸುಮ್ಮನಾಗಿದ್ವಿ.
ಹ್ಞೂ
ಹಿಂಗೆ ಹುಡ್ಕ್ಯಂಡು ಬಂದವ್ರೆ, ಎಷ್ಟು ವರ್ಷದಿಂದ ಇದು ಮಾಡಿರೋದು ಈಗ ಹುಡುಕಿ ಬಂದವ್ರೆ ಸರ್.
ಹ್ಞೂ ಹ್ಞೂ
ನಿಮ್ಮ ಎಮ್ ಎಲ್ ಎ ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಹ್ಞೂ ಸರ್.
ಪರಮೇಶ್ವರ್ ಪರಮೇಶ್ವರ
ಹ್ಞೂ
ಏನು ಹೇಳಕ್ಕೆ ಇಷ್ಟಪಡ್ತೀರಾ ನೀವು?
ನಾವು ಕಷ್ಟ ಇದೆ ಸರ್, ನೋಡ್ಕೊಳೋದು, ಕೂಲಿಗೆ ಹೋಗೋದು, ನಮ್ಮ ಮನೆಗೆ ಗ್ಯಾಸ್ ಹೊಡ್ಯೋಕೋತಾರೆ.
ಸ್ಟಾಪ್ ಮಾಡಿರಿ, ಹೇಳಿ.
ಅವ್ರು ಮಾತಾಡ್ ಸರ್. ನಮಸ್ತೆ ಸರ್, ನೀವು ಗೃಹ ಸಚಿವರಾದ ಪರಮೇಶ್ವರಯ್ಯನವರು ನಮಗೆ ಮೂರು ವರ್ಷದಿಂದ ತೊಂದರೆ ಕೊಡ್ತಾವ್ರೆ ಸರ್ ಇವರು. ಅದಕ್ಕೆ ನೀವೇನೋ ನಮಗೆ ಇದು ಮಾಡಿಕೊಡ್ಬೇಕು ಸರ್ ಅಂತ ಕೇಳ್ಕೊತೀವಿ ಸರ್. ಪದೇ ಪದೇ ನಮ್ಮ ಸರ್ವೆ ಮಾಡೋಕೆ ಬರ್ತಾರೆ, ಹೆದರಿಸ್ತಾರೆ ಸರ್ ಪೊಲೀಸವ್ರನ್ನ ಕರ್ಕೊಬಂದು. ನಮಗೆ ರಾತ್ರಿ ಹಗಲು ನಿದ್ದೆ ಇಲ್ಲ ಸರ್. ಅದಕ್ಕೆ ನೀವೇನೋ ಪರಿಹಾರ ಮಾಡಬೇಕು, ನಮ್ಮದು ನಮಗೆ ಇರಂಗೆ ಮಾಡಬೇಕು ಸರ್.
ಗೃಹ ಸಚಿವರಾದಂಥ ಪರಮೇಶ್ವರ್ ಅವರಿಗೆ ಮನವಿ ಕೇಳ್ಕೊಳ್ಳೋದೇನೆಂದರೆ, ನಾವು ಬಡ ರೈತರು, ನಮಗೆ ಜಮೀನಿನ ಸಮಸ್ಯೆ ಇದಾಗಿದೆ. ನಿಮ್ಮ ಸುಮಾರು ಮೂರು ವರ್ಷದಿಂದಲೂ ನಮಗೆ ಅಳತೆ ಅದು ಇದು ಅಂತೇಳಿ ಇದು ಮಾಡ್ಕೊಂಡು ತೊಂದರೆ ಕೊಡ್ತಾ ಇದ್ದಾರೆ. ಅದನ್ನು ನಿಮ್ಮ ನಮ್ಮ ರ ಕುಟುಂಬ, ನಮ್ಮ ಗ್ರಾಮಸ್ಥರು ಸಮೇತವಾಗಿ ನಿಮ್ಮ ಬಗ್ಗೆ ಅರ್ಜಿ ಕೊಟ್ಟು ಖುದ್ದಾಗಿ ಕಂಡು ನಿಮ್ಮ ಕೇಳ್ಕೊತೀವಿ. ನೀವು ಬ ರೈತರಿಗೆ ಅನ್ಯಾಯ ಮಾಡಲ್ಲ ಅಂತ ಒಂದು ನಂಬಿಕೆಯಿಂದ ನಾವು ಕೇಳ್ಕೊತಾ ಇದ್ದೀವಿ. ಇದನ್ನು ಆದಷ್ಟು ಬೇಗ ಪರಿಹಾರ ಮಾಡಿಕೊಟ್ರೆ ಒಳ್ಳೆಯದು ಅಂತ ಕೇಳ್ಕೊತಾ ಇದ್ದೀವಿ ಸರ್. ಸೊ ನಾವು ಕೊರಟಗೆರೆ ತಾಲೂಕು ನೇಗ್ಲಾಲ ಪೋಸ್ಟು ಅನುಪ್ಲ ಗ್ರಾಮದಲ್ಲಿ ವಾಸವಾಗಿದ್ದೇವೆ. ನಾವು ಸುಮಾರು ನಮ್ಮ ತಾತ ಕಾಲದಿಂದಲೂ ಉಳುಮೆ ಮಾಡ್ಕೊಂಡು ಬಂದಿದ್ದೀವಿ, ಬಡ ರೈತರು. ನಮ್ಮ ತಾತ ನಮ್ಮಪ್ಪ ಆದಮೇಲೆ ನಾನು ವ್ಯವಸಾಯ ಮಾಡ್ಕೊಂಡು ತೋಟ ಮಾಡಿದ್ದೀನಿ. ಆ ತೋಟಕ್ಕೆ ನಮ್ಮ ಬೇರೆಯವರು ಖರೀದಿ ಮಾಡ್ಕೊಂಡು ಆಗ್ತಲ್ಲ ಸರ್, ಹೇಳೋಕ್ಕಾಗಲ್ಲ. ಪರಮೇಶ್ವರನ್ ಕ್ಷೇತ್ರ ಸಹ ಅವ್ರ ಶಿಷ್ಯಂದ್ರೇ ನಮಗೆ ಅವ್ರ ರೆಕಮೆಂಡ್ಗಳು ತಗೊಂಡು ಅವ್ರ ರಾಜಕಾರಣಿಗಳ ಮುಖಾಂತರನೇ ನಮ್ಗೆ ಹಿಂಸೆ ಕೊಡ್ತಾ ಇದ್ದಾರೆ ಸರ್. ಇದನ್ನು ನೋಡಿ ಏನಾದರೂ ಮಾಡಿ ನಮಗೆ ಪರಿಹಾರ ಮಾಡಿಕೊಡಿ ಸರ್.
ಅಲ್ಲ, ಅವ್ರ ಗಮನಕ್ಕೆ ನೀವು ತೊಗೊಂಡೋಗ್ಲಿಲ್ಲ, ನೀವು ಅರ್ಜಿಯನ್ನು ಕೊಡಲಿಲ್ವಾ ಅವರಿಗೆ, ಗೃಹ ಸಚಿವರಿಗೆ, ಹಿಂಗೆಲ್ಲ ಹಿಂಗೆ ಹಿಂಗೆ ಮಾಡ್ತಿದ್ದಾರೆ ಅಂತ ಹೇಳಿ?
ಅಲ್ಲಿ ಇಲ್ಲ ಸರ್, ಕೊಟ್ಟಿಲ್ಲ. ಕೊಟ್ಟರು ಅಲ್ಲಿ ಗಮನಕ್ಕೆ ಬರಲ್ಲ ಅಂದ್ಕೊಂಡು ನಾವು ಕೊಟ್ಟಿಲ್ಲ ಸರ್. ಏಕೆಂದರೆ ಅವ್ರ ಶಿಷ್ಯಂದಿರೇ ಇರೋದು, ಅವ್ರ ಹೆಸರೇ.
ಹ್ಞೂ ಅಲ್ಲ, ನೇರ ನೇರ ಭೇಟಿ ಮಾಡಿಲ್ವಾ ನೀವು ಒಂದು ಸತಿ?
ಇಲ್ಲ ಸರ್, ಮಾಡಿಲ್ಲ ಸರ್.
ಹ್ಞೂ ಈಗೇನಿದು, ಏನಾಗಿ ಇವತ್ತು ಏನಾಗಿದೆ?
ಇವತ್ತು ಸರಿ, ಇವತ್ತು ಮುಳ್ತಂತಿ ಕಲ್ಲೆಲ್ಲ ತಂದು ಒಳಗಡೆ ಈಗ ಆಳುಗಳನ್ನೆಲ್ಲ ಕರೆಸಿ ಬೆಳಿಗ್ಗೆ ಆರು ಗಂಟೆಗೆ ಕರೆಸಿ ಮುಳ್ತ ಅದೇ ಅಳತೆ ಮಾಡಿಸಿ ಕಲ್ಲುಗಳು ಹಾಕ್ಸೋಣ ಅಂತೇಳಿ ಪೊಲೀಸ್ನೆಲ್ಲ ಕರೆಸಿ ಇದು ಮಾಡಿದ್ದಾರೆ ಸರ್.
ಮೂಲತಃ ಯಾರ ಮೇಲೆ ಯಾರ ಮೇಲೆ ಇದೆ ಜಾಗ ಇದು? ಯಾರ ಹೆಸರಿನಾಗಿದೆ?
ಇದು ರಾಜಣ್ಣ ಅನ್ನೋರ ಹೆಸರಲ್ಲಿ ಪಾಣಿ ಬರ್ತಾ ಇದೆ. ಆದರೆ ನಾವು ಈ ಸುಮಾರು ನಮ್ಮ ತಾತ ಕಾಲದಿಂದಲೂ ಈ ಜಾಗದಲ್ಲಿ ಇದ್ದೀವಿ.
ಹಾಂ, ಎಷ್ಟು ವರ್ಷದಿಂದ?
ನಾವು ಸುಮಾರು ಎಪ್ಪತ್ತು ವರ್ಷದಿಂದಲೂ ಇದ್ದೀವಿ ಸರ್.
ಹ್ಞೂ ಹ್ಞೂ ಹ್ಞೂ
ನಾನು ನಾನು ತೋಟ ಮಾಡೇನೆ ಇಪ್ಪತ್ತೈದು ವರ್ಷ ಆಗಿದೆ ಅಡಿಕೆ ತೋಟ.
ಹ್ಞೂ ಎಷ್ಟು ಎಕರೆ ಜಾಗ ಇದು?
ಅವು ಅದು ಮುಕ್ಕಾಲು ಎಕರೆ ಜಾಗ ಸರ್.
ಹ್ಞೂ ಇವತ್ತೇನು ತೊಂದರೆ ಮಾಡಿದ್ದಾರೆ ನಿಮಗೆ?
ಈಗ ಅದೇ ಸರ್ವಿಗೆ ಬಂದು ಅಳತೆ ಮಾಡಿಸಿ ಅಳತೆ ಮಾಡಿಸಿ ಖಾಲಿ ಮಾಡ್ಸೋಕೆ ಬರ್ತಾ ಇದ್ದಾರೆ ಸರ್.
ಹ್ಞೂ ಇದಕ್ಕೆ ಮುಂಚೆ ನೀವೇನು ಕಂಪ್ಲೇಂಟ್ ಮಾಡೋದಾಗಿರಲಿ, ಕೋರ್ಟ್ಗೆ ಹೋಗೋದಾಗಿರಲಿ, ಈ ಥರದ್ದೆಲ್ಲ ಕಾನೂನು?
ಮಾಡಿದ್ದೀವಿ ಸರ್. ಕೊರಟಗೆರೆಗೂ ಕಂಪ್ಲೇಂಟ್ ಮಾಡಿದ್ದೀವಿ. ನಮ್ಮ ಅವ್ರಿಗೆ ಆಕ್ಷನ್ ತಗೊಂತಾರೆ ಬಿಟ್ಟರೆ ನಮ್ಮ ಗಮನಕ್ಕೆ ನಾವು ನಾವು ಕಂಪ್ಲೇಂಟ್ ಕೊಟ್ಟರೆ ಆಕ್ಷನ್ ಮಾಡ್ತಾ ಇಲ್ಲ.
ನೀವು ಕೋರ್ಟಲ್ಲಿರೋ ವಿಚಾರ ಹೇಳಿದ್ರಾ?
ಹಾಂ, ಏನು ಕೇಸ್ ಮಾಡಿರಲಿಲ್ವಾ ಕೋರ್ಟ್?
ಸರ್ ಸರ್
ಕೋರ್ಟಲ್ಲಿರೋ ವಿಚಾರ ಗೊತ್ತಿಲ್ವಾ ಅವ್ರಿಗೆ?
ಗೊತ್ತಿದೆ ಸರ್, ಅವ್ರಿಗೂ ಗೊತ್ತಿದೆ.
ಹಾಂ.
ಅವ್ರಿಗೆ ಸುಮ್ಮನೆ ಫೋನ್ ಮಾಡಿದ ತಕ್ಷಣವೇ ಬರ್ತಾರೆ ಸರ್.
ಹ್ಞೂ ಅಲ್ಲ, ಕೋರ್ಟ್ಗೆ ಯಾರೇ ಹೋಗಿರೋದು ಇದು?
ಅವ್ರು ಕಂಪ್ಲೇಂಟ್ ಕೊಡಲ್ಲ, ಏನಿಲ್ಲ. ಫೋನ್ ಮಾಡಿದರೆ ಸರ್ ಬರ್ತಾರೆ. ಕೋರ್ಟ್ಗೆ ನ ಕೋರ್ಟ್
ಯಾರು ಕೇಸ್ ಫೈಲ್ ಮಾಡಿದ್ದು ಯಾರು ಕೋರ್ಟಲ್ಲಿ?
ಅವ್ ಅವರೇ ಸಹ ಮಾಡಿರೋದು.
ಅಲ್ಲಲ್ಲ ಅಲ್ಲ, ನೀವು ನಿಮ್ಮ
ಕೇಸ್ ಕೇಸ್ ಮಾಡಿರೋದು ಯಾರು?
ಸರ್ ನಮಸ್ತೆ, ನನ್ನ ಹೆಸರು ಮುರಳಿ ಅಂತ. ಇವ್ರ ಮಗ ಸರ್ ನಾನು.
ಹ್ಞೂ ನಿಂತ್ಕೊಳ್ಳಿ ನಿಂತ್ಕೊಳ್ಳಿ. ಹೇಳಮ್ಮ, ಏನಾಗಬೇಕು ಇವರು ನಿಮಗೆ?
ನಾ ನಾವೇ ನಡ್ಸ್ಕೊಂಬರ್ತಾಯಿದ್ದೀವಿ ಸರ್. ಇವ್ರು ನಮ್ಮ ತಂದೆಯವರು.
ಹಾಂ, ಹೇಳಿ.
ತಾತ ಮುತ್ತಾತನ ಕಾಲದಿಂದನೂ ನಡ್ಸ್ಕೊ ಇದು ಸ್ವಾಧೀನದಲ್ಲಿ ನಾವೇ ಇದ್ದೀವಿ ಸರ್. ಮೂವತ್ತು ವರ್ಷ ನೋಡಿ ಸರ್, ನೀವೇ ತೋರಿಸಿ ಎಲ್ಲರಿಗೂ. ಮೂವತ್ತು ವರ್ಷದ ಅಡಿಕೆ ಗಿಡನೇ ಇದೆ. ಆದರೆ ಇವರು ದೌರ್ಜನ್ಯವಾಗಿ ಇವಾಗ ದ ರಾಜಕೀಯ ಎಲ್ಲ ಯೂಸ್ ಮಾಡ್ಕೊಂಡು, ಪವರ್ ಯೂಸ್ ಮಾಡ್ಕೊಂಡು ದುಡ್ಡು ದುಡ್ಡಿದೆ ಅಂತ.
ಅಲ್ಲ, ಇದು ಕೋರ್ಟಲ್ಲಿ ಇದೆಯಾ ವಿಚಾರ ಅಂತ ನಾನು ಕೇಳ್ತಾ ಇದ್ದೀನಿ.
ಹಾಂ ಸರ್, ಕೋರ್ಟಲ್ಲಿ ಎರಡು ಓ ಎಸ್ ಕೇಸ್ ನಡೀತಾ ಇದೆ.
ಹ್ಞೂ
ಇನ್ನೊಂದು ಪಿ ಸಿ ಆರ್ ಬೇರೆ ಹಾಕಿದ್ವಿ ಸರ್. ನಮ್ಮ ಮೇಲೆ ದೌರ್ಜನ್ಯ ಮಾಡೋಕೆ ಬಂದಿದ್ದರು.
ಹ್ಞೂ
ಅದ್ರ ಮೇಲೆ ಎಲ್ಲ ಎರಡು ಸತಿ ಎಸ್ ಪಿಗೂ ಕೊಟ್ವಿ, ಇಲ್ಲಿ ಕೋರ್ಟ್ಗೆ ಆಕ್ಷನ್ ಏನೂ ತಗೊಂಡಿಲ್ಲ ಸರ್.
ಹ್ಞೂ
ಅದಕ್ಕೆ ನಾವು ಕೋರ್ಟ್ ಮುಖಾಂತರ ಹೋಗಿ ಪಿ ಸಿ ಆರ್ ಹಾಕಿದ್ವಿ ಸರ್. ಅದು ನಡೀತಾ ಇದೆ.
ಹ್ಞೂ
ಆದರೂ ಇವರು ಈ ಥರ ಹಿಂಗೆ ದೌರ್ಜನ್ಯ ಮಾಡ್ತಾರೆ ಸರ್. ಕೋರ್ಟ್ ಮುಖಾಂತರ ಬರೋಕ್ಕಾಗ್ತಿಲ್ಲ. ಈ ಥರ ಪೊಲಿಟಿಕಲ್ ಪವರ್ ಯೂಸ್ ಮಾಡ್ಕೊಂಡು ಸರ್, ಪೊಲೀಸರು ಕಂಪ್ಲೇಂಟು ಕೊಟ್ಟಿಲ್ಲ, ಏನೂ ಕೊಟ್ಟಿಲ್ಲ ಸರ್. ಆ ಫೋನ್ ಮುಖಾಂತರ ಪೊಲೀಸರು ಬಂದಿದ್ದಾರೆ, ಯಾವುದೇ ಕ ಇದು ಇಲ್ದಂಗೆ.
ಸ್ಟಾಪ್ ಮಾಡಿ.